ಹೇಳ್ಬೇಕಂದ್ರೆ ಏನಂದರೆ ವಿಶೇಷ ಇವತ್ತು 45 ಪ್ರೀಮಿಯರ್ ಶೋ
ಹಾಯ್
ಸಂಜೆ 7 ಗಂಟೆಗೆ ಆರಂಭ ಆಯಿತು. ಅಭಿಮಾನಿಗಳು ತುಂಬ ನಿರೀಕ್ಷೆ ಇತ್ತು, ಜನಗಳದ್ದು ನಿರೀಕ್ಷೆ ಇತ್ತು. ಆ ನಿರೀಕ್ಷೆಗಿಂತ ಹೆಚ್ಚಾಗಿ ನಿರೀಕ್ಷೆ ಕೊಟ್ಬಿಟ್ರು ಉಪಿ ಸಾರು, ಶಿವಣ್ಣ ಸಾರು, ನಮ್ಮ ರಾಜ್ ಬಿ ಶೆಟ್ಟಿಯವರು. ನೋಡಿ, ಒಂದು ಸಿನಿಮಾ ಯಶಸ್ವಿಗೆ ಕಾರಣ ಯಾರೆಲ್ಲ ಇರ್ತಾರೆ? ಅಭಿಮಾನಿ ಬಳಗಗಳು ಇರುತ್ತೆ, ಹೌದಾ ಇಲ್ವಾ? ಅಭಿಮಾನಿ ಬಳಗಗಳು ಅವರು ನಿರೀಕ್ಷೆಯಲ್ಲೇ ಅಭಿಮಾನಿಗಳು ಇಟ್ಕೊಂಡಿರ್ತಾರೆ, ಜನಗಳನ್ನ ಇಟ್ಕೊಂಡಿರ್ತಾರೆ. ಇದೇ ನಿಜ. ನೋಡಿ, ಈಗ ಸಿನಿಮಾ ಎಷ್ಟು ವಿಶೇಷವಾಗಿ ತಗೊಂಡು ಬಂದಿದ್ದಾರೆ ಅಂದರೆ ಅಷ್ಟು ವಿಶೇಷವಾಗಿ ಅದ್ಭುತವಾಗಿ ತಗೊಂಡು ಬಂದಿದ್ದಾರೆ. ಒಂದೊಂದು ಸನ್ನಿವೇಶನ, ಒಂದೊಂದು ದೃಶ್ಯಗಳು, ಒಂದೊಂದು ಸಂಭಾಷಣೆಗಳು, ಹಿಂದ್ಗಡೆ ಬರ್ತಕ್ಕಂಥ ಸೌಂಡ್ಸ್ಗಳು ಭಾಳ ಅದ್ಭುತವಾಗಿ ನಿರ್ದೇಶನ ಮೂಡಿಬಂದಿದೆ. ಮತ್ತು ಏನು ಗೊತ್ತಾ, ಹೇಳ್ಬಿಟ್ಟಿದ್ದಾರೆ ಬೆಸ್ಟ್ ಆಫ್ ಲಕ್ ಅಂತ. ಉಮ್ಮ ಕೊಟ್ಬಿಟ್ರು ಎಲ್ಲರಿಗೂ. ಈ ಉಮ್ಮನ ನಾವು ಈಗ ಮನೆಯಲ್ಲಿ ಹೋಗಿ ಮಲಗುವಾಗ ಮನೆ ಪಕ್ಕದಲ್ಲಿ ಮನೆಯವ್ರು ಮಕ್ಕಳಿರ್ತಾರಲ್ಲ, ಅವ್ರು ನಮಗೆ ಕೊಟ್ಟಂಗಾಗುತ್ತೆ. ಇಲ್ಲಿ ಉಪ್ಪಿ ಸರ್ ಕೊಟ್ಬಿಟ್ಟಿದ್ದಾರೆ. ಆಹಾ, ಹೆಂಗಿದೆ ನೋಡ್ರಿ, ಬೆಸ್ಟ್ ಆಫ್ ಲಕ್. ಈ 45 ಸಿನಿಮಾ ಶತದಿನೋತ್ಸವ ಎಂದು ಆಚರಿಸಲೆಂದು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಅಭಿಮಾನಿಗಳು ಹಾರೈಸುತ್ತೇವೆ.
ಸರ್, ತಮ್ಮ ಹೆಸರು ಸರ್?
ರಮೇಶ್, ಜಿಲ್ಲಾ ಅಭಿಮಾನಿ, Davanagere.
ರಮೇಶ್ ಅಂತ ಸರ್. ಅದು ಏನು ನಿಮ್ಮ ಗ್ಲಾಸ್ ಮೇಲೆ ಉಪೇಂದ್ರ ಅವರು, ಶಿವಣ್ಣ ಅವರು ಅದು ತೋರಿಸಿ ಸರ್ ಒಂಚೂರು.
ನೋಡಿ ನೋಡಿ ನೋಡಿ, ಹೌದು ಹೌದು ಹೌದು, ನೋಡಿ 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 ಎಷ್ಟು ಚಂದವಾಗಿದೆ.
ಇದೇನು ಸರ್ ವಿಶೇಷವಾಗಿ ಸಿನಿಮಾಗೆ ಅಂತಲೇ ಮಾಡಿರೋದಾ?
ಅದ್ಭುತ ಮಾಣಿಕ್ಯಗಳು, ಖಂಡಿತ ಅದ್ಭುತ ಮಾಣಿಕ್ಯಗಳು.
ಸಿನಿಮಾಗೆ ಅಂತಲೇ ಮಾಡ್ಕೊಂಡಿದ್ದ ಇದು?
ಒಬ್ರು ಅದ್ಭುತ, ಒಬ್ರು ಮಾಣಿಕ್ಯ.
ಹಾಂ ಹಾಂ ಹಾಂ
Real star, hat-trick hero, ಕನ್ನಡದ ಕಣ್ಮಣಿಗಳು.
ಹಾಂ ಹಾಂ ಹಾಂ.
ಕನ್ನಡಕ್ಕೆ ನಾವು ಹಾಕ್ಕೊಂಡಿದ್ದೀವಿ.
ಓ, ವೆರಿ ಗುಡ್.
ಎಷ್ಟು ಚೆನ್ನಾಗಿದೆ ನೋಡಿ, ಕನ್ನಡದ ಕಣ್ಮಣಿಗಳು.
ಆಯ್ತು ಸರ್.
ಒಬ್ಬರು ಅದ್ಭುತ, ಒಬ್ರು ಮಾಣಿಕ್ಯ, ಇಷ್ಟೇ, ಮತ್ತಿನ್ನೇನಿಲ್ಲ ಇದರಲ್ಲಿ. ನೀವೇ ಹೇಳಿದ್ರಲ್ವಾ, ಫೋಕಸ್ ಎಲ್ಲ ಕಡೆನೂ ಇರುತ್ತೆ.
ಹೌದು.
ಕಾಣ್ತಾ ಇದೆಯಾ focus?
<laughs> ಹಾಂ sir, thank you sir, thank you sir.
All the best 45.
ನೀವೇನಾದ್ರು ಹೇಳಿ
ಹಾಂ, ಸಿನಿಮಾ ಸೂಪರ್ ಆಗಿದೆ ಸರ್. ಕೊಡೋಣ ಕೊಡೋಣ ಕೊಡ್ತೀನಿ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಅರ್ಜುನ್ ಜನ್ಯ ಸರ್ ಸಕ್ಸಸ್ ಕಂಡ್ರು, ಅವ್ರ ಕನಸು ನನಸಾಯ್ತು ಅಂತ ಅನ್ಕೊಡ್ತೀವಿ ಸರ್. ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ, ಸಾಕಾದಾಗ ಸೂಪರ್ ಆಗೈತೆ. ಲಾಸ್ಟ್ 20 ಮಿನಿಟ್ಸ್ ಅಂತೂ ಫುಲ್ಲು ಬೂಸ್ ಬಂಪ್ಸ್ ಎಲ್ಲ ಬಂದ್ಬಿಡುತ್ತೆ. ದೇವ್ರನ್ನ ಈ ಥರನೂ ಇಷ್ಟೆಲ್ಲ ಲೆವೆಲಿಗೆ ನೋಡ್ಬೋದಾ ಅಂತಂದು ಒಂದು ತೋರಿಸ್ಕೊಟ್ಟಿದ್ದಾರೆ. ಭಾಳ ಸೂಪರ್ ಆಗಿದೆ ಸರ್. BGM sound ಆಗಿರ್ಬೋದು, ಮತ್ತೊಂದು, ಆಮೇಲೆ ಆರ್ಟಿಸ್ಟ್ಗಳು ಮೂರು ಜನ ಹೀರೋಗಳು ಒಬ್ರಿಗಿಂತ ಒಬ್ಬರು ಟಾಪ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಬಂದಿದೆ ಸರ್, ಸೂಪರ್. ಎಲ್ಲರೂ ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡ್ಬೋದು. ನಮ್ಮ ಕನ್ನಡ ಸಿನಿಮಾಗಳು ಇಷ್ಟೊಂದು ಚೆನ್ನಾಗಿ ಬರ್ತಿದ್ದಾವೆ ಅನ್ನೋಕೆ ನಾವು ಖುಷಿ ಪಡ್ತಾ ಇದೀವಿ ಸರ್. ತುಂಬ ಒಳ್ಳೊಳ್ಳೆ ಸಿನಿಮಾ ಬರ್ತಿದ್ದಾವೆ. ನಾಳೆನೂ ಒಂದಿದೆ, ಮೊನ್ನೆ ಡೆವಿಲ್ಲು ಒಂದಿದೆ, ಈ ಒಂದು ಒಳ್ಳೊಳ್ಳೆ ಸಿನಿಮಾಗಳಿದಾವೆ ಸರ್.
ಹೌದು,
ಆಲ್ the best ಎಲ್ಲ ಕನ್ನಡ ಸಿನಿಮಾ ಅಭಿಮಾನಿಗಳು ಸರ್.
so ಕನ್ನಡದ ನೀವು ಎಲ್ಲ ಸಿನಿಮಾ ನೋಡ್ತೀರಾ, ಮತ್ತು ಸ್ಟಾರ್ ವಾರ್ ಮಾಡ್ತಾರಲ್ಲ, ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದು ಎಂಥದ್ದಿಲ್ಲ ಸರ್, Star war in ಸರ್, ಎಲ್ಲ ನಮ್ಮರೇ ಅಲ್ಲ ಸರ್.
ಮಾಡಬಾರ್ದಲ್ವಾ sir? Kannada cinema ಅಂತ ಎಲ್ಲ ನೋಡಬೇಕಲ್ವದ ಅಲ್ವಾ?
ಒಂದೇ ಕುಟುಂಬದಾಗಿದ್ದು ನೀನು ಹೆಚ್ಚು ನೀನು ಕಮ್ಮಿ ಅನ್ನೋದು ತಪ್ಪಲ್ಲ ಸರ್. ಈಗ ಇವತ್ತು ಇದು ನೋಡಿದ್ದೀವಿ, ನಾಳೆ ಸುದೀಪ್ ಸರ್ದು ಮೂವಿನೂ ನಾವು
ಹೌದೌದು
ಮಾರ್ಕ್ ಇದೆ.
ಸಪೋರ್ಟ್ ಮಾಡ್ತೀವಿ, ಅದನ್ನು ನೋಡ್ತೀವಿ, ಡೆವಿಲ್ನೂ ನೋಡಿದ್ದೀವಿ.
ಹೌದು ಹೌದು
ಎಲ್ಲ ಕನ್ನಡ ಸಿನಿಮಾನೂ ಓಡ್ಬೇಕು ಸರ್. ಯಾಕಂದರೆ ಅದು ಕನ್ನಡ ಸಿನಿಮಾದಲ್ಲಿರೋರು ಯಾರು ಗೆದ್ರು ನಾವೇ ಗೆದ್ದಂಗಲ್ಲ ಸರ್.
ಹೌದು.
ಬೇರೆಯವ್ರಿಗೆ ಬಿಟ್ಕೊಡೋಕ್ಕಾಗಲ್ಲ ಸರ್ ನಾವು. ಹಂಗಾಗಿ ಸೂಪರ್ ಆಗಿದೆ ಸರ್ ಮೂವಿ ಮಾತ್ರ. 45 ಸೂಪರ್. ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡ್ಬೋದು ಅಂತ ಸಿನಿಮಾ ಸರ್.
ಆಯ್ತು ಸರ್, ತುಂಬ ಧನ್ಯವಾದಗಳು sir.
ಸೂಪರ್ ಇದೆ. Thank you
All the best 45.
Thank you sir, thank you. ನೀವು ಮಾತಾಡ್ತೀರಣ್ಣ?
ತಮಗಳಿಗೂ ಧನ್ಯವಾದಗಳು.
ಹೇಳಿ, ನಿಮ್ಮ ಅಭಿಪ್ರಾಯ ಹೇಳಿ.
45 ದಿನದ ಮೂವಿನ 3 ತಾಸಲ್ಲಿ ತೋರ್ಸೋಕೆ ಇಷ್ಟಪಟ್ಟಿದ್ದಾರೆ. ಆದರೆ ಇದು 100 ವರ್ಷ ಆದ್ರೂ ಒಳ್ಳೇದನ್ನು ಬಯಸಿ ಅನ್ನೋದು ಅರ್ಥನ ತುಂಬ ಕ್ಲೀನಾಗಿ ಹೇಳಿದ್ದಾರೆ ಇದರಲ್ಲಿ. ಇನ್ನೇನು ಇಲ್ಲ, ಅಕ್ಕಪಕ್ಕದ ಮನೆ ಆಗಿರ್ಬೋದು, ನೆರೆಹೊರೆ ಆಗಿದ್ದು ಎಲ್ಲರನ್ನೂ ಹೊಂದ್ಕೊಂಡು ಅನುಸರಿಸ್ಕೊಂಡು ಬದುಕೋದೇ ಜೀವನ ಅನ್ನೋದನ್ನ ಶಾರ್ಟಾಗಿ ಹೇಳಿದ್ದಾರೆ.
ನಿಮ್ಮ ಹೆಸರು sir?
Ajay.
Okay sir, thank you sir. ನಿಮ್ಮ ಹೆಸರು ಹೇಳಿಲ್ಲ.
sir. Mohan ಅಂತೇಳಿ, Davanagere.
Mohan, Davanagere. Thank you sir, thank you.
ಹಾಂ sir, thank you.